ಸಮುದಾಯ ಟಿವಿಯ ಎಕ್ಸ್ಕ್ಲೂಸಿವ್ ಚಾಮರಾಜಪೇಟೆಯ ಜನಮೆಚ್ಚಿದ ಜನನಾಯಕ ಶ್ರೀ ಗೋವಿಂದರಾಜು ಸಿ ಕಾಂಗ್ರೆಸ್ಗೆ ಸೇರ್ಪಡೆ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಈ ಸಂಚಲನ ನಡೆಯ ವಿಶೇಷ ಸುದ್ದಿ ಎಕ್ಸ್ಕ್ಲೂಸಿವ್ ಆಗಿ ಸಮುದಾಯ ಟಿವಿಯಲ್ಲಿ. ಚಾಮರಾಜಪೇಟೆಯ ಜನಮೆಚ್ಚಿದ ನಾಯಕ ಶ್ರೀ ಗೋವಿಂದರಾಜು ಸಿ ಕಾಂಗ್ರೆಸ್ಗೆ ಸೇರ್ಪಡೆ.
ಸೇರ್ತಾರೆ ಕಾರಣ ಅಂದ್ರೆ ಕಾರಣ ಅಂದ್ರೆ ಅವ್ರು ಜನತಾದಳದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ, ಅವ್ರು ಬಿಜೆಪಿಗೆ ಹೋಗ್ಬೋದಾಗಿತ್ತು. ಇಲ್ಲ, ನಾವು ಬಿಜೆಪಿಗೆ ಯಾವ ಕಾರಣಕ್ಕೆ ಹೋಗಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೀನಿ ಅಂತ ಇವತ್ತು ಪಕ್ಷಕ್ಕೆ ಸೇರಕ್ಕೆ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಅವ್ರ ಜೊತೆ ಒಂದು ತಂಡನೇ ಬಂದಿದೆ. ಅವ್ರಿಗೆಲ್ಲಾನು ಅವರು ಸ್ವಾಗತನ ನಾನು ಮಾಡಕ್ ಬಯಸ್ತೀನಿ. ದಯಮಾಡಿ ಗೋವಿಂದರಾಜ್ ಅವರು ಮೇಲೆ ಬರ್ಬೇಕಂತ ಕೇಳ್ತೀನಿ. ಗೋವಿಂದರಾಜ್ ಅವರು ಒಕ್ಕಲಿಗ ಸಮಾಜ ಮುಖಂಡರಾಗಿದ್ದಾರೆ, ಎಲ್ಲ ಗೊತ್ತಿರೋದ್ರಿಂದ ನಮ್ಮಲ್ಲಿ ಚಾಮರಾಜಪೇಟೆಯಲ್ಲಿ ಬಹಳ ಸ್ಟ್ರಾಂಗ್ ಹೋಲ್ಡ್ ಅವರು. ಇವತ್ತು ಮೊನ್ನೆ ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ದಲ್ಲಿ ನೇತೃತ್ವದಲ್ಲಿ ನಮ್ಗೆ
ಹಿಂಗೋ ಹಂಗೋ ಏನೋ ನಮ್ಮೊಂದು ಭವಿಷ್ಯ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಕೆಲವರೆಲ್ಲ ಚಿಂತನೆ ಇದೆ. ಇವತ್ತು ಏನು ಬೆಂಗಳೂರು ನಗರದಲ್ಲಿ ಎಲೆಕ್ಷನ್ಸ್ ಬರ್ತಾ ಇದೆ. ಈಗ ಅದರ ಪಟ್ಟಿ ಇಲ್ಲಿ ಬಂತು ನನಗೆ. ಈಗ ಡೇಟು ಕೂಡ ಫಿಕ್ಸ್ ಆಗಿದೆ. ಸುಮಾರು ವೆಸ್ಟ್ ಜಿ ಇದರಲ್ಲಿ ಇನ್ನೂರ ನಲವತ್ತೇಳು ಅಪ್ಲಿಕೇಶನ್ ತೆಗೆದುಕೊಂಡು ಹೋಗಿದ್ದಾರೆ. ನಾರ್ತ್ ಅಲ್ಲಿ ನೂರ ತೊಂಬತ್ತೊಂಬತ್ತು ತೆಗೆದುಕೊಂಡಿದ್ದಾರೆ, ಸೌತ್ ಅಲ್ಲಿ ಇನ್ನೂರ ನೂರ ಇಪ್ಪತ್ತೊಂಬತ್ತು, ಸೆಂಟ್ರಲ್ ನೂರಾರು, ಈಸ್ಟ್ ಅಲ್ಲಿ ಎಪ್ಪತ್ತೆಂಟು, ಒಟ್ಟು ಏಳ್ನೂರ ಎಪ್ಪತ್ತೊಂಬತ್ತು ಜನ ಅರ್ಜಿಗಳನ್ನ ಸ್ವೀಕಾರ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲರಿಗೂ ಕೂಡ ಶಿಲೆ ಗಿಲೆ ಎಲ್ಲ ಹೊಡಿಬೇಡಿ, ಇವೆಲ್ಲ ಶಿಲೆ ಪಿಕ್ಚರ್ ಥಿಯೇಟರ್ ಅಲ್ಲ. ಹೀರೋ ಒಂದು ಬಾಕ್ಸಿಂಗ್ ಹೊಡೆದ ತಕ್ಷಣ ಟಿಲ್ ಅಂತ ಹೊಡಿತಾರೆ ನೋಡಿ. ಕಾಂಗ್ರೆಸ್ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ ನಮಗೆಲ್ಲ. ಬಂಧುಗಳೇ, ಮಂತ್ರಿಗಳಂತ ಪಕ್ಷದ ಮುಖಂಡರಂತ ಜಮೀರ್ ಅಹಮದ್ ಅವರೇ, ಪ್ರಸಾದ್ ಅಬ್ಬಯ್ಯನವರೇ,
ಅಲ್ತಾಫ್ ಶ್ರೀನಿವಾಸ ಮೂರ್ತಿ ಅವರೇ, ಬಾಬು ಅವರೇ, ರಾಮಚಂದ್ರಪ್ಪ ಅವರೇ, ವೇದಿಕೆ ಮೇಲೆ ಆಸೀನರೆಲ್ಲ ಆತ್ಮೀಯರೇ, ಅಲ್ತಾಫ್ ಖಾನ್ ಅವರೇ, ಇವತ್ತು ದಿನ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನತಾದಳ ಅಭ್ಯರ್ಥಿಯಾಗಿ ಸೇರ್ತಾರೆ. ಕಾರಣ ಅಂದ್ರೆ ಕಾರಣ ಅಂದ್ರೆ ಅವ್ರು ಜನತಾದಳದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ, ಅವ್ರು ಬಿಜೆಪಿಗೆ ಹೋಗ್ಬೋದಾಗಿತ್ತು. ಇಲ್ಲ, ನಾವು ಬಿಜೆಪಿಗೆ ಯಾವ ಕಾರಣಕ್ಕೆ ಹೋಗಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೀನಿ ಅಂತ ಇವತ್ತು ಪಕ್ಷಕ್ಕೆ ಸೇರಕ್ಕೆ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಅವ್ರ ಜೊತೆ ಒಂದು ತಂಡನೇ ಬಂದಿದೆ. ಅವ್ರಿಗೆಲ್ಲಾನು ಅವರು ಸ್ವಾಗತನ ನಾನು ಮಾಡಕ್ ಬಯಸ್ತೀನಿ. ದಯಮಾಡಿ ಗೋವಿಂದರಾಜ್ ಅವರು ಮೇಲೆ ಬರ್ಬೇಕಂತ ಕೇಳ್ತೀನಿ.
Govindaraj ಅವರು ಒಕ್ಕಲಿಗ ಸಮಾಜ ಮುಖಂಡರಾಗಿದ್ದಾರೆ, ಎಲ್ಲ ಗೊತ್ತಿರೋದ್ರಿಂದ ನಮ್ಮಲ್ಲಿ ಚಾಮರಾಜಪೇಟೆಯಲ್ಲಿ ಬಹಳ ಸ್ಟ್ರಾಂಗ್ ಹೋಲ್ಡ್ ಅವರು. ಇವತ್ತು ಮೊನ್ನೆ ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ದಲ್ಲಿ ನೇತೃತ್ವದಲ್ಲಿ ನಮ್ಗೆ
ಬಯಸ್ತಾ ಇದ್ದೀನಿ. ಕುಮಾರಸ್ವಾಮಿ ಅವರ ಧೋರಣೆ ಬಿಜೆಪಿ ಜೊತೆ ಬಹುಶಃ ಸದ್ಯದಲ್ಲೇ ಮರ್ಜ್ ಆಗ್ಬೋದು ಅಂತ ಕಾಣ್ತದೆ ನನಗೆ. ಮರ್ಜ್ ಆದ್ರೆ ನಮಗೂ ಒಳ್ಳೇದೇ, ನೇರವಾಗಿ ಎರಡು ಪಾರ್ಟಿ ಜೊತೆ ನಾವು ಫೈಟ್ ಮಾಡ್ಬೋದು. ಲಾಟ್ ಆಟಕ್ಕೆ ಮೂರು ಪಾರ್ಟಿ, ಲೆಕ್ಕಕ್ಕೆ ಎರಡು ಪಾರ್ಟಿ, ಆ ಥರ ಇರದೆ ಎಷ್ಟು ಜಲ್ದಿ ಅವರು ಮರ್ಜ್ ಮಾಡ್ಕೊಳ್ತಾರೋ ಅಷ್ಟು ಜಲ್ದಿ ನಮ್ಮ ಪಕ್ಷಕ್ಕೆ ಒಳ್ಳೇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಬಹಳ ಜನ ನನಗೆ ಲೀಡರ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ನಾವು ಏನಾದ್ರು ಒಂದು ತೀರ್ಮಾನ ಮಾಡ್ಕೋಬಹುದು, ಸುಮ್ಮನೆ ನಮ್ಮ ಅಡ್ಗಟ್ಕೊಳ್ಳೋ ಮೇಲೆ ದೀಪಕ್ಕೆ ಇಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಜನ ಬಿಜೆಪಿ ಲೀಡರ್ಸು ಹೇಳ್ತಾ ಇದ್ದಾರೆ, ಜನತಾದಳ ಲೀಡರ್ಸು ಹೇಳ್ತಾ ಇದ್ದಾರೆ. ಏಕೆಂದ್ರೆ ಅನೇಕ ಕ್ಷೇತ್ರಗಳಲ್ಲಿ ಅಲ್ಲೂ ಕೂಡ ಬಹಳ ದೊಡ್ಡ ಗೊಂದಲಗಳಿವೆ. ನಮ್ಮ ಭವಿಷ್ಯ ಏನು, ನಮ್ಮ ಭವಿಷ್ಯ ಏನು, ಲಾಸ್ಟ್ ಮೂಮೆಂಟ್ ವರೆಗೂ. ಹೀಗೆ ನಾವು ವಿಶೇಷವಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಗೋವಿಂದರಾಜು ಮತ್ತು ಅವರ ಧರ್ಮಪತ್ನಿಯವರು ಇಬ್ಬರು ಕಾರ್ಪೊರೇಟರ್ ಇದ್ರು, ನಮ್ಮ ಚಂದ್ರಶೇಖರ್ ಇದ್ದಾರೆ, ಚಾಮರಾಜಪೇಟೆ ಮಾಜಿ ಕಾರ್ಪೊರೇಟರು, ಜಿಲ್ಲಾ ಇದು ಜೆ ಡಿ ಎಸ್ ನ ಅಧ್ಯಕ್ಷರಾಗಿ ಡೇವಿಡ್ ಅಲ್ಲ, ಡೇವಿಡ್ ಅಲ್ಲ ಅವರು, ಡೇವಿಡ್ ಇದ್ದಾರೆ. ಇನ್ನೆಲ್ಲ ಬಹಳ ಜನ ಮುಖಂಡಗಳೆಲ್ಲ ಒಂದು ನೂರು ಜನ ಲೀಡರ್ಸ್ ಎಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ನಾನು ಸ್ವಾಗತ ಮಾಡ್ತೇನೆ.
ಸ್ವಾಗತನ ಮಾಡ್ತೀವಿ. ಗೌರಮ್ಮ ಮಾಜಿ ಮಾಜಿ.